ಡ್ರೋನ್ ಪ್ರತಾಪ್ ಬಗ್ಗೆ ಒಳ್ಳೆಯ ಮೆಚ್ಚುಗೆಯ ಮಾತನ್ನೇ ತಿಳಿಸಿದ್ದಾರೆ. ಇದೀಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಫಿನಾಲೆ ಕಂಟೆಸ್ಟೆಂಟ್ ಸಿಮಿನಿ ಅಂತ ಫೇಮಸ್ ಆಗಿರುವಂಥ ಸಂಗೀತ. ಎಸ್ ಹೌದು, ಸಂಗೀತ ಮತ್ತು ಪ್ರತಾಪ್ ಅವರ ಒಂದು ಒಡನಾಟ ಬಾಂಧವ್ಯ ಬಿಗ್ ಬಾಸ್ ಮನೆ ಒಳಗಡೆ ತುಂಬಾನೇ ಚೆನ್ನಾಗಿತ್ತು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡುತ್ತಾ ಬಂದಿದ್ದಾರೆ. ಸೊ ಈಗ ತಾನೇ ಸದ್ಯಕ್ಕಷ್ಟೇ ಮಾರಿಗೋಲ್ಡ್ ಸಿನಿಮಾ ರಿಲೀಸ್ ಆಯಿತು. ಅದಕ್ಕೆ ಪ್ರೀಮಿಯರ್ ಶೋಗೆ ಪ್ರತಾಪ್ ಅವರು ಕೂಡ ಬಂದಿರ್ತಾರೆ. ಪ್ರತಾಪ್ ಬಂದಿದ್ದಕ್ಕೆ ಸಂಗೀತಕ್ಕೆ ತುಂಬಾನೇ ಖುಷಿ ಆಯಿತು. ಪ್ರತಾಪ್ನ ಮುದ್ದಾಡ್ತಾರೆ, ತುಂಬಾನೇ ಚೆನ್ನಾಗಿ ಒಳ್ಳೆ ಮೆಚ್ಚುಗೆ ಮಾತನಾಡ್ತಾರೆ. ಡ್ರೋನ್ ಪ್ರತಾಪ್ಗೆ ನೆನ್ನೆ ನಾನು ಕಾಲ್ ಮಾಡಿ ಬರುವಂತೆ ಹೇಳಿದೆ. ಆಗ ಡ್ರೋನ್ ಪ್ರತಾಪ್ ಅವರು ಬರ್ತೀನಿ ಅಂತ ಕೂಡ ತಿಳಿಸ್ತಾರೆ. ಒಳ್ಳೆ ರೀತಿಯಲ್ಲಿ ಪ್ರತಾಪ್ ಬೆಳೆದಿದ್ದಾನೆ, ಸೊ ಹೀಗೆಂದು ಕೂಡ ತಿಳಿಸ್ತಾರೆ. ಸೊ ಹೌದು, ನಿನ್ನೆ ತಾನೇ ಸಂಗೀತ ಅವರು ಇಮಿಡಿಯೇಟ್ ಕಾಲ್ ಮಾಡಿ ಪ್ರತಾಪ್ ಅವರಿಗೆ ಕೂಡ ಇನ್ವೈಟ್ ಮಾಡಿದ್ರಂತೆ. ಅದಕ್ಕೋಸ್ಕರ ಒಂದು ಪ್ರೀಮಿಯರ್ ಶೋಗೆ ಬರ್ತಾರೆ. ಫಾರ್ the first time ಅಂತ ಒಂದು ಪ್ರೀಮಿಯರ್ ಶೋನಲ್ಲಿ ಭಾಗಿಯಾಗ್ತಿರೋದು ಪ್ರತಾಪ್ ಅವರು. ನಾನು ಇಲ್ಲಿ ತನಕ ಪ್ರೀಮಿಯರ್ ಶೋ ನೋಡಿರಲಿಲ್ಲ, ಬಂದಿರಲಿಲ್ಲ. ಆದರೆ ಈಗ ತುಂಬಾನೇ ಖುಷಿ ಆಯಿತು ನನಗೂ ಕೂಡ. ಪ್ರತಾಪ್ ಅವರು ಕೂಡ ಈ ರೀತಿ ಒಂದು ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ನಿಮಗೂ ಕೂಡ ಪ್ರತಾಪ್ ಇಷ್ಟನ? ಡ್ರೋನ್ ಪ್ರತಾಪ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಮಿಸ್ ಮಾಡದೆ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಪ್ರತಾಪ್ ನಿಜಕ್ಕೂ ಅದ್ಭುತವಾದಂಥ ವ್ಯಕ್ತಿ, ಅದ್ಭುತವಾದಂಥ ಹುಡುಗ. ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ನ ಹೊಗಳುತ್ತಾರೆ, ತುಂಬಾ ಇಷ್ಟಪಡ್ತಾರೆ ಪ್ರತಾಪ್. ಸಂಗೀತ ಅವರನ್ನ ಬಹಳಷ್ಟು ರೀತಿಯಲ್ಲಿ ದೀದಿ ಅಂತಾನೆ ಪ್ರತಾಪ್ ಈಗಲೂ ಕೂಡ ಕರೆಯೋದು. ಅಕ್ಕ ಮತ್ತು ತಮ್ಮ ಬಾಂಧವ್ಯ ಇದೆಲ್ಲ ಅದು ನೆಕ್ಸ್ಟ್ ಲೆವೆಲ್, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ನಿಮಗೂ ಕೂಡ ಅಕ್ಕ ತಮ್ಮ ಇಷ್ಟ, ನಿಮ್ಮ ಒಂದು ಅನಿಸಿಕೆನ ಮಿಸ್ ಮಾಡದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್.